ನಮಸ್ಕಾರ, ನಾನು dr ramesh bellamkonda. ಇತ್ತೀಚಿನ ದಿನಗಳಲ್ಲಿ kpsc ಪರೀಕ್ಷೆ ಬಗ್ಗೆ ಕೆ ಅಲ್ಲಿ ಆಗಿರೋ ಗೊಬ್ಬು, ಅವಾಂತರದ ಬಗ್ಗೆ, ಗೊಬ್ಬು ಬಗ್ಗೆ ಬಹಳ ಮಾತುಗಳು ನಡೀತಾ ಇದೆ. ಅದು ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಅದಕ್ಕೆ ಮುಂದಿನ ದಾರಿ ಏನು ಅಂತಲೂ ಅರ್ಥ ಮಾಡ್ಕೊಳ್ಳೋಣ, ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಇನ್ನೊಂದು ವಿಷಯ, ಈ kpsc ವಿಷಯದಲ್ಲಿ ಬಹಳ ಒಂದು ಅತಿ ದೊಡ್ಡ ಸಮಸ್ಯೆ ಇದೆ, ಅತಿ ದೊಡ್ಡ ದೋಷ ಕಂಡು ಬರ್ತಾ ಇದೆ ನನಗೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಅದನ್ನು ಮಾತಾಡೋಣ. ಓಕೆ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಒಂದು ಅಧಿಸೂಚನೆ ಪ್ರಕಟಣೆ ಮಾಡ್ತು. ಅದೇನಪ್ಪ ಅಂದರೆ ಮುನ್ನೂರ ಎಂಬತ್ನಾಲ್ಕು probationary gazetted officers Karnataka administrative service K A S service ಅಲ್ಲಿ ಅದಕ್ಕೆ ನೇಮಕ ಮಾಡ್ಕೋಬೇಕು ಅಂತ ಅಧಿಸೂಚನೆ ಕಳಿಸ್ತು. ಇದಕ್ಕೆ ನೇಮಕ ಮಾಡಬೇಕಾದ್ರೆ ಒಂದು ಪ್ರಕ್ರಿಯೆ, ಒಂದು ಟೆಸ್ಟಿಂಗ್ ಪ್ರೊಸೀಜರ್ ಇದೆ. ಅದನ್ನು ಮಾಡೋದು ಆ ಜವಾಬ್ದಾರಿ ಬಂದು kpsc ಅಂತ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಆ kpsc ಅವರು ಇದಕ್ಕೆ ಪರೀಕ್ಷೆ ಮಾಡಿದ್ದಾರೆ, ಆಗಸ್ಟ್ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆ ಮಾಡಿದ್ದಾರೆ. ಈ ಪರೀಕ್ಷೆ ಹೇಗೆ ನಡೀತೆ ಅಂತ ಒಂದು ಸ್ವಲ್ಪ ಹೇಳ್ತೀನಿ, ಅದು ಅರ್ಥ ಮಾಡಿಕೊಂಡ್ರೆ ಮುಂದೆ ಹೇಳೋದನ್ನು ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದು ಎರಡು ಭಾಗ ಇದೆ, ಪ್ರಿಲಿಮಿನರಿ ಅಂತ ಒಂದು, ಆಮೇಲೆ mains ಅಂತ ಒಂದು. ಪ್ರಿಲಿಮಿನರಿ ಲೆವೆಲ್ ಒನ್ ಅಂತ ಅನ್ಕೊಳ್ಳಿ, ಮೇನ್ಸಲ್ಲಿ ಲೆವೆನ್ ಲೆವೆಲ್ ಟು, ಅದಾದಮೇಲೆ ಇಂಟರ್ವ್ಯೂ ಇನ್ನೇನೋ ಇದೆ, ಆ ಕಡೆಗೆ ಸೆಲೆಕ್ಷನ್ ಆಗೋದು. ಈ ಹುದ್ದೆಗಳಿಗೆ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಅಂದಾಜು ನಾಲ್ಕು ಲಕ್ಷ ಅರವತ್ತು ಸಾವಿರ ಅಭ್ಯರ್ಥಿಗಳು ಇಡೀ ಕರ್ನಾಟಕದ ಎಲ್ಲ ಪ್ರದೇಶಗಳಿಂದ, ದೊಡ್ಡ ಚಿಕ್ಕ ಊರು ಹಳ್ಳಿಗಳಿಂದ ಅರ್ಜಿ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟಲ್ಲಿ kpsc ಇದಕ್ಕೆ ಮೊದಲನೇ ಸರ್ತಿ ಪ್ರಿಲಿಮಿನರಿ ಪರೀಕ್ಷೆ ನಡೆಸ್ತು. ಆಮೇಲೆ ಇದು ಪ್ರಿಲಿಮಿನರಿ ಪರೀಕ್ಷೆಯಲ್ಲಿ ಹೇಗೆ ನಡೀತೆ ಅಂದರೆ ಎರಡು ಪೇಪರ್ ಇದೆ. ಒಂದೊಂದು ಪೇಪರು ಎರಡೆರಡು ಗಂಟೆ ಅಂದರೆ ನೂರ ಇಪ್ಪತ್ತು ನಿಮಿಷ. ಒಂದೊಂದು ಪೇಪರಲ್ಲಿ ನೂರು ಪ್ರಶ್ನೆಗಳಿರುತ್ತೆ. ನೂರು ಪ್ರಶ್ನೆಗಳಿಗೆ ನೂರ ಇಪ್ಪತ್ತು ನಿಮಿಷ ಅಂದರೆ ಒಂದು ಪ್ರಶ್ನೆಗೆ ಸರಾಸರಿ ಗರಿಷ್ಠ ಎಪ್ಪತ್ತೆರಡು ಸೆಕೆಂಡ್ ಬರುತ್ತೆ ಅಷ್ಟೇ. ಇದರೆಲ್ಲ ಅವರು ಎಪ್ಪತ್ತೆರಡು ಸೆಕೆಂಡಲ್ಲಿ ಅವರು ಆ ಪ್ರಶ್ನೆಯನ್ನು ಓದಬೇಕು. ಆಮೇಲೆ ಅದು ಮಲ್ಟಿಪಲ್ ಚಾಯ್ಸ್ ಟೆಸ್ಟ್ ಇದು. ಓಕೆ, ಹಾಗಾಗಿ ಎ ಬಿ ಸಿ ಡಿ ಅಂತ ಚಾಯ್ಸಸ್ ಇರುತ್ತೆ. ಸೊ ಅದಷ್ಟು ಏನೇನು ಚಾಯ್ಸಸ್ ಇದೆ ಅಷ್ಟು ಓದಬೇಕು. ಒಂದೊಂದು ಸರ್ತಿ ಬರೀ ಇದು ಎ ಕರೆಕ್ಟಾ ಬಿ ಕರೆಕ್ಟಾ ಅಂತ ಕೇಳಲ್ಲ, ಅದು ಎ ಆ್ಯಂಡ್ ಬಿ ಕರೆಕ್ಟಾ, ಬಿ ಆ್ಯಂಡ್ ಸಿ ಕರೆಕ್ಟಾ, ಸಿ ಆ್ಯಂಡ್ ಡಿ ಕರೆಕ್ಟಾ ಅಂತ ಎಲ್ಲ ಕೇಳುತ್ತೆ. ಓಕೆ, ಸೊ ಹಾಗಾಗಿ ಇದನ್ನೆಲ್ಲ ಆ ಎಪ್ಪತ್ತೆರಡು ಸೆಕೆಂಡ್ ಒಳಗೆ ಈ ಪ್ರಶ್ನೆಯನ್ನು ಓದಬೇಕು, ಅದರೊಂದು ಪ್ರತಿಯೊಂದು ಭಾಗನೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಸರಿಯಾದ ಉತ್ತರ ಏನು ಅಂತ ತೀರ್ಮಾನ ಮಾಡ್ಕೋಬೇಕು. ಅದನ್ನು ಆಮೇಲೆ O M R sheet, optical mark recognition ಅಂತ ಹೇಳಿ ಆ ಶೀಟ್ ಮೇಲೆ ಮಾರ್ಕ್ ಮಾಡಬೇಕು. ಓಕೆ, ಆ ಸರ್ಕಲ್ಗಳಿರುತ್ತೆ, ಅದನ್ನ ಭರ್ತಿ ಮಾಡಬೇಕು. ಇದಕ್ಕೆ ಪ್ರತಿ ಪ್ರಶ್ನೆ ಕೂಡ ಈ ನೂರು ಪ್ರಶ್ನೆಗಳು, ಒಂದೊಂದು ಪೇಪರ್ ನೂರು ಪ್ರಶ್ನೆಗಳೇನಿದೆ ಆ ಪ್ರತಿ ಪ್ರಶ್ನೆ ಕೂಡ ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಸೊ ಯಾರಾದರೂ ಅಭ್ಯರ್ಥಿ ಅದನ್ನು ಬರೀ ಇಂಗ್ಲೀಷಲ್ಲಿ ಓದಿ ಅದನ್ನು ಅದಕ್ಕೆ ಉತ್ತರ ಕೊಡ್ಬೋದು, ಅಥವಾ ಬರೀ ಕನ್ನಡದಲ್ಲಿ ಓದಿ ಉತ್ತರ ಕೊಡ್ಬೋದು, ಅಥವಾ ಎರಡು ಓದಿ ಉತ್ತರ ಕೊಡ್ಬೋದು. ಆದರೆ ಟೈಮ್ ತುಂಬ ಟೈಟ್ ಇರೋದ್ರಿಂದ ಸಾಧಾರಣವಾಗಿ ಎರಡು ಕನ್ನಡದಲ್ಲೂ ಓದಿ ಇಂಗ್ಲೀಷಲ್ಲೂ ಓದಿ ಯಾರೂ ಮಾಡೋದಿಲ್ಲ. ಯಾರಿಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅವ್ರು ಇಂಗ್ಲೀಷಲ್ಲಿ ಓದಿ ಮಾಡ್ತಾರೆ, ಯಾರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ ಅವ್ರು ಕನ್ನಡದಲ್ಲಿ ಓದಿ ಮಾಡ್ತಾರೆ. ಕರ್ನಾಟಕ ಕನ್ನಡ ನಾಡು, ಹಾಗಾಗಿ ಬಹಳ ಜನ ಕನ್ನಡ ಮೀಡಿಯಮಲ್ಲಿ ಓದಿರೋರು ಕನ್ನಡ ನಾಡು ಕನ್ನಡನ ಪ್ರಿಫರ್ ಮಾಡ್ತಾರೆ.
ಇವರು ಈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲು ಸರ್ತಿ ಮಾಡೋ ಪರೀಕ್ಷೆಯಲ್ಲಿ ಏನು ಮಾಡಿದ್ದಾರೆ, ಇದು Karnataka Public Service Commission, Karnataka Administrative Service ಏನು ರಿಕ್ರೂಟ್ಮೆಂಟ್ಗೆ ಮಾಡ್ತಾ ಇರೋದು ಪರೀಕ್ಷೆನ. ಇದಕ್ಕೆ ಪ್ರಶ್ನೆಗಳು ಮೊದಲು ಇಂಗ್ಲೀಷಲ್ಲಿ ಸೆಟ್ ಮಾಡಿದ್ದಾರೆ, ಆಮೇಲೆ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಎಲ್ಲ ಕರ್ನಾಟಕದವರೇ, ಕನ್ನಡದವರೇ ಆಗಿರಬೇಕು. ಇದ್ರ ಸಂಬಂಧ ಒಂದು ಹತ್ತು ಜನರ ಎಕ್ಸ್ಪರ್ಟ್ ಕಮಿಟಿನ ಅಪಾಯಿಂಟ್ಮೆಂಟ್ ಮಾಡಬೇಕು. ಆ ಎಕ್ಸ್ಪರ್ಟ್ ಕಮಿಟಿಗೆ ಜವಾಬ್ದಾರಿ ಕೊಟ್ಟು ನೀವು ಪ್ರಶ್ನೆಗಳು ಸೆಟ್ ಮಾಡಿಯಪ್ಪ ಅಂತ ಮಾಡಬೇಕು. ಇದು ಇರೋ ಪ್ರಕ್ರಿಯೆ. ಸೊ ಇವ್ರೇನು ಮಾಡಿದ್ದಾರೆ, ಈ ಈ ಥರ ಮಾಡಿ, ಇದು ಯಾರು ಸೆಟ್ ಮಾಡಿದಾರೋ ಪ್ರಶ್ನೆಗಳು ಗೊತ್ತಿಲ್ಲ. ಕನ್ನಡದಲ್ಲಿ ಎಲ್ಲ ತಪ್ಪು ತಪ್ಪುಗಳು ಮಾಡಿದ್ದಾರೆ. ಕನ್ನಡದಲ್ಲಿ ಪ್ರಶ್ನೆ ಹೋದರೆ ಭಾರಿ ತಪ್ಪುಗಳು, ದೋಷಗಳಿದೆ. ಇಂಗ್ಲೀಷಲ್ಲಿ ಆ ಥರ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಮಾಡಿರೋ ಪರೀಕ್ಷೆಯಲ್ಲಿ ಒಟ್ಟು ಇನ್ನೂರು ಪ್ರಶ್ನೆಗಳಲ್ಲಿ ಮೂವತ್ತಾರು ಮೇಜರ್ ತಪ್ಪುಗಳು ಕಂಡು ಬಂದಿದೆ ಕನ್ನಡದಲ್ಲಿ. ಒಟ್ಟಾರೆ ಒಂದು ಐವತ್ತೆಂಟು ತಪ್ಪುಗಳು ಕಂಡು ಬಂದಿದೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ಹಾಗಾಗಿ ಕನ್ನಡ ಮಾಧ್ಯಮ ಅಭ್ಯಾಸ ಆಗಿರೋ ಕನ್ನಡದಲ್ಲಿ ಏನು ಪರೀಕ್ಷೆ ಯಾರು ತಗೊಂಡಿದ್ದಾರೆ ಅವ್ರಿಗೆ ಭಾರಿ ಅನ್ಯಾಯ ಆಗಿದೆ. ಇದು ಈ ಪರೀಕ್ಷೆ ಆದಮೇಲೆ ಭಾರಿ ಆಕ್ರೋಶ ವ್ಯಕ್ತ ಆಯಿತು. ಹಾಗಾಗಿ ಬಹಳ ಜನ ಇದು ಎಂಥ ಎಂಥ ಏನು ಕಚಡ ಕೆಲಸ ಮಾಡಿದ್ದಾರೆ kpsc ಅವರು ಅಂತ ಹೇಳಿ ವಿರೋಧ ವ್ಯಕ್ತಪಡಿಸಿದ ಮೇಲೆ ಕರ್ನಾಟಕ ಸರ್ಕಾರ ಮಧ್ಯಪ್ರವೇಶಿಸಿ ಆ ಪರೀಕ್ಷೆನ ರದ್ದು ಮಾಡಿ, ಆಗ ಆಗಿರೋ ಪರೀಕ್ಷೆನ ರದ್ದು ಮಾಡಿ ಮರುಪರೀಕ್ಷೆ ಮಾಡೋದಕ್ಕೆ ಆದೇಶ ಕೊಟ್ಟರು. ಮರುಪರೀಕ್ಷೆ ಬಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯಿತು. ನನಗೆ ಗೊತ್ತಿರಾಗಿ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಮರುಪರೀಕ್ಷೆಯಲ್ಲಿ ಮತ್ತೆ ಇನ್ ಇದಕ್ಕಿಂತ ಇನ್ನೂ ಭಾರಿ ಸಮಸ್ಯೆ. ಇನ್ನೂರು ಪ್ರಶ್ನೆಗಳಲ್ಲಿ ಐವತ್ತ ಏಳು ಮೇಜರ್ ತಪ್ಪುಗಳು, ಒಟ್ಟು ಎಪ್ಪತ್ತೆರಡು ಒಟ್ಟಾರೆ ತಪ್ಪುಗಳು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಏನೂ ತಪ್ಪಿಲ್ಲ. ಸೊ ಹಾಗೆ ಕನ್ನಡಿಗರಿಗೆ ತುಂಬ ಅನ್ಯಾಯ ಆಗಿದೆ. ಇದ್ರ ಬಗ್ಗೆ ತುಂಬ ಕೋಪ, ಅಸಮಾಧಾನ, ನೋವು, ಆಕ್ರೋಶ ಎಲ್ಲ ವ್ಯಕ್ತ ಆಗಿದೆ, ಎಲ್ಲ ಕಡೆಗಳಿಂದ ವ್ಯಕ್ತ ಆಗ್ತಿದೆ. ಆದರೆ kpsc ಇದಕ್ಕೆ ಸರಿಯಾಗಿ ಏನು ಉತ್ತರ ಕೊಡ್ತಾ ಇಲ್ಲ ಅವ್ರು. ಇನ್ಫ್ಯಾಕ್ಟ್ ವಿದ್ಯಾರ್ಥಿಗಳಿಗಾಗಲಿ ಅಭ್ಯರ್ಥಿಗಳಿಗಾಗಲಿ ಇನ್ನೊಂದು ತಿಳ್ಕೊಳ್ಳಿ, ನಾಲ್ಕು ಲಕ್ಷ ಅರವತ್ತು ಸಾವಿರ ಅಭ್ಯರ್ಥಿಗಳ ಅರ್ಜಿ ಹಾಕಿದ್ದು. ಮೊದಲನೇ ಸರ್ತಿ ಆಗಸ್ಟಲ್ಲಿ ಪರೀಕ್ಷೆ ಆದಾಗ ಎರಡು ಲಕ್ಷ ನಲವತ್ತು ಸಾವಿರ ಅಂದಾಜಾಗಿ ಅಭ್ಯರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಎರಡನೇ ಸರ್ತಿ ಡಿಸೆಂಬರಲ್ಲಿ ಆದಾಗ ಅಂದಾಜು ಒಂದು ಲಕ್ಷ ಎಂಬತ್ತು ಸಾವಿರ ಅಭ್ಯರ್ಥಿಗಳು ಪರೀಕ್ಷೆ ತಗೊಂಡಿದ್ದಾರೆ. ಎಷ್ಟು ಜನಕ್ಕಾಗ್ಲಿ, ಅಭ್ಯರ್ಥಿಗಳಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ನಮ್ಮ ನಾಡಿನ ಕನ್ನಡ ನಾಡಿನ ಜನತೆಗೆ ಇವ್ರೇನು ಉತ್ತರ ಕೊಡ್ತಾ ಇಲ್ಲ. kpsc ಅವರು ಮೌನವಾಗಿದ್ದಾರೆ, ಇವೇಡ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದೇನು ಆಗಿಲ್ಲ ಅನ್ನೋ ರೀತಿ ಅವರು ಅತ್ಯಂತ ದೋಷಪೂರಿತ ಪರೀಕ್ಷೆಯ ರಿಸಲ್ಟ್ಸ್ ಆಧಾರದ ಮೇಲೆ mains ಮಾಡೋದಕ್ಕೆ ಅವರು ಪ್ರಕ್ರಿಯೆ ಶುರು ಮಾಡಿದ್ದಾರೆ. mains ಎಲ್ಲರೂ ಈ ಒಂದು ಲಕ್ಷ ಎಂಬತ್ತು ಸಾವಿರ ಅಭ್ಯರ್ಥಿಗಳು ತಗೊಳ್ಳೋದಕ್ಕೆ ಆಗೋದಿಲ್ಲ. ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿರೋದ್ರಿಂದ ಅವರು ಪ್ರತಿ ಹುದ್ದೆಗೆ ಹದಿನೈದರಂತೆ ಆ ಅನುಪಾತದಲ್ಲಿ, ಆ ರೇಷಿಯೋದಲ್ಲಿ ಅಂದಾಜೊಂದು ಐದು ಸಾವಿರದ ಏಳ್ನೂರು ಅಭ್ಯರ್ಥಿಗಳಿಗೆ ಈ ದೋಷಪೂರಿತ ಪ್ರಿಲಿಮಿನರಿ ಎಕ್ಸಾಮಿನೇಷನ್, prelims ಅಂತಾರೆ ಅದಕ್ಕೆ, ಪೂರ್ವಭಾವಿ ಪರೀಕ್ಷೆ ಅದು ತಗೊಂಡು ಅದು ಈ ಪರೀಕ್ಷೆಯಲ್ಲಿ ದೋಷಪೂರಿತ ರಿಸಲ್ಟ್ಸ್ ಆಧಾರದ ಮೇಲೆ ಅವ್ರಿಗೆ ನೀವು mains ಪರೀಕ್ಷೆ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಈಗ.
ಇದು ಅರ್ಥ ಏನಿದು? ಈ kpsc ಅವರು ಇಷ್ಟು ಅಸಮರ್ಥರ, ಇಷ್ಟು ಬೇಜವಾಬ್ದಾರಿನ? ಇದು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಬಹಳ ಕೋಪ ಬರುತ್ತೆ, ಬಹಳ ಅನ್ಯಾಯ ಇದು. ಕನ್ನಡಕ್ಕೆ ಅನ್ಯಾಯ, ಕನ್ನಡಿಗರಿಗೆ ಅನ್ಯಾಯ. ಇವ್ರು ಏನು ಸಂದೇಶ ಕಳಿಸ್ತಾ ಇದ್ದಾರೆ? ನೀವು ಕನ್ನಡದವರಾದರೆ ನಿಮಗೆ ಮಾನ್ಯತೆ ಇಲ್ಲ, ನಿಮ್ಮ ನೀವು ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋ ರೀತಿ ನಡ್ಕೋತಾ ಇದ್ದಾರಾ? ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಯಾತಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಬಹಳ ಏನೋ ಬೇಸರ ಆಗುತ್ತೆ. ಇದು ಇವ್ರು ನಾಲಾಯಕ್ ಅಂತ ತಮ್ಮನ್ನು ತಾವೇ ನಾಲಾಯಕ್ ಅಂತ ಸಾಬೀತು ಮಾಡ್ಕೊಂಡ್ರು. ಪರೀಕ್ಷೆ ಮಾಡೋದ್ರಲ್ಲಿ ಇವರು ನಾ ಲಾಯಕ್ಕಿಲ್ಲ, ಅಸಮರ್ಥರು. kpsc ಮಾಡಿರೋ ಕೆ ಎಸ್ ಪರೀಕ್ಷೆಯಲ್ಲಿ ಫೇಲ್ ಆಗಿರೋದು kpsc. ಇಷ್ಟು ಕಚಡ ಕೆಲಸ ಮಾಡ್ತಾ ಇದ್ದಾರೆ ಇವರು. ಇದ್ರ ಬಗ್ಗೆ ವ್ಯಾಪಕ ಆಕ್ರೋಶ ಇದೆ, ಪ್ರತಿಭಟನೆಗಳು ನಡೆದಿದೆ, ನಡೀತಾ ಇದೆ. ಸೊ ಇದಕ್ಕೆ ಮುಂದೆ ದಾರಿ ಏನು ಅಂತ ಇನ್ನೊಂದು ಪ್ರಶ್ನೆ ಬರುತ್ತೆ. ಈಗಲೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ಈಗ ಈ ಎರಡನೇ ಸರ್ತಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿರೋ ಪರೀಕ್ಷೆಯ ರಿಸಲ್ಟ್ಸ್ನ ರದ್ದುಗೊಳಿಸಿ, ಆ ಪರೀಕ್ಷೆಯ ಫಲಿತಾಂಶ ರದ್ದುಗೊಳಿಸಿ ಮತ್ತೆ ಮರುಪರೀಕ್ಷೆ ಮಾಡಿ ಅಂತ ಆರ್ಡರ್ ಕೊಡಬೇಕು. ಅಥವಾ ಅವರು ಏನು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ಗೆ ಅಧಿಸೂಚನೆ ಹೊರಡಿಸಿದ್ರೋ ಅದನ್ನು ವಾಪಸ್ ತಗೊಂಡು ಮತ್ತೆ ಹೊಸದಾಗಿ ಅಧಿಸೂಚನೆ ಕಳ್ ಮಾಡಬೇಕಾಗತ್ತೆ. ಇದು ಇಮಿಡಿಯೇಟ್ ಪ್ರಾಬ್ಲಮ್. ಇನ್ನೊಂದು, ನಮ್ಮ ರಾಜ್ಯದಲ್ಲಿ ಯಾತಕ್ಕೆ ಈ ಥರ ನಡೀತಾ ಇದೆ. ಆಮೇಲೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು, ಕೆ ಎಸ್ ಪರೀಕ್ಷೆ ನಡೆಸಬೇಕಾದ್ರೆ kpsc ಅವರು ಅವ್ರದ್ದೇ ಜವಾಬ್ದಾರಿ ಇರೋದು. ಅವರು ಒಂದು ಕರ್ನಾಟಕ ರಾಜ್ಯದಿಂದ ಹೊರಗಿನವ್ರಿಗೆ ಜವಾಬ್ದಾರಿ, ಈ ಇದು ಸೂಪರ್ವಿಷನ್ ಜವಾಬ್ದಾರಿ ಏನು ಅಂತ, ಕಂಟ್ರೋಲರ್, ಎಕ್ಸಾಮಿನೇಷನ್ ಕಂಟ್ರೋಲರ್ ಅಂತ ಜವಾಬ್ದಾರಿ ಕೊಡಬೇಕಾಗತ್ತೆ. ಇದನ್ನು ಯಾರಿಗೋ ಯು ಪಿ ಬಿಹಾರ್ ಅವ್ರಿಗೆ ಯಾರಿಗೋ ಕೊಟ್ಟಿದ್ದಾರೆ. ಇರಲಿ ಪಾಪ ಅವ್ರಿಗೆ, ಅವ್ರೇನು ಮಾಡ್ತಾರೆ, ಅವ್ರಿಗೆ ಕನ್ನಡ ಬರೋದಿಲ್ಲ. ಬಟ್ ಇವರು ಹತ್ತು ಜನರ ತಜ್ಞರ ಕಮಿಟಿ ಕಮಿಟಿ ಏನು ನೇಮಕ ಮಾಡಿ ಮಾಡಬೇಕಾಗಿತ್ತು, ಇವ್ರ ಜವಾಬ್ದಾರಿ ಇದು. ಅವ್ರಿಗೆ ಎಕ್ಸಾಮಿನೇಷನ್ ಕಂಟ್ರೋಲರ್ಗೆ ಏನೇನು ಸೌಲಭ್ಯ ಕೊಡ ಕೊಡಬೇಕಾಗಿತ್ತು ಅದನ್ನು ಇವ್ರದ್ದೇ ಜವಾಬ್ದಾರಿ. ಇದು ಮಾಡಿಲ್ಲ, ಬಹಳ ಕೆಟ್ಟ ರೀತಿ ನಡ್ಕೋತಾ ಇದ್ದಾರೆ. ಈ ಹಿಂದಿನ ಕೆಲವು ದಿನಗಳಲ್ಲಿ ನಾನು ಅರ್ಥ ಮಾಡ್ಕೊಂಡೆ, ಬೇರೆ ಬೇರೆ ಅಭ್ಯರ್ಥಿಗಳ ಹತ್ರ ಮಾತಾಡಿ, ಬೇರೆ ಬೇರೆ ಜನರ ಹತ್ರ ಮಾತಾಡಿ, ಇದು ಹೇಗೆ ನಡೆಯುತ್ತೆ, ಏನು ಸಮಸ್ಯೆ ಅಂತ ಹೇಳಿ. ಇದರಲ್ಲಿ ಇನ್ನು ಇನ್ನೂ ಇನ್ನೂ ಒಂದು ಬಹಳ ದೊಡ್ಡ ಸಮಸ್ಯೆ ಇದೆ ನನಗೆ ಕಾಣ್ತಾ ಇದೆ. ಅದು ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅದೇನಪ್ಪ ಅಂದರೆ, ಇವಾಗ ಈ ನಾ ಹೇಳ್ದೆಲ್ಲ ನೂರು ಪ್ರಶ್ನೆಗಳಿರುತ್ತೆ ಅಂತ ಹೇಳಿ, ಅದು ಕನ್ನಡದಲ್ಲೂ ಇರುತ್ತೆ. ಆಗ ಪ್ರಶ್ನೆ ನಂಬರ್ ಎಪ್ಪತ್ತ್ಮೂರು ಅಂತ ಅಂದ್ಕೊಳ್ಳಿ, ಎಪ್ಪತ್ತ್ಮೂರು ನಂಬರ್ನ ಪ್ರಶ್ನೆ ಕನ್ನಡದಲ್ಲೂ ಬರೆದಿರುತ್ತೆ, ಇಂಗ್ಲೀಷಲ್ಲೂ ಬರೆದಿರುತ್ತೆ. ಸೊ ಹಾಗಾಗಿ ಕನ್ನಡದಲ್ಲಿ ಉತ್ತರ ಮಾಡೋರು ಆ ಕನ್ನಡದಲ್ಲಿ ಏನು ಬರೆದಿದೆ ಆ ಆಧಾರದ ಮೇಲೆ ಹೋಗ್ತಾರೆ. ಇಂಗ್ಲೀಷಲ್ಲಿ ಓದಿ ಉತ್ತರ ಕೊಡೋರು ಇಂಗ್ಲೀಷಲ್ಲಿ ಏನು ಏನು ಬರೆದಿರುತ್ತೆ ಆ ಆಧಾರದ ಮೇಲೆ ಕೊಡ್ತಾರೆ. ಸೊ ಆ್ಯಕ್ಚುಲಿ ಅದು ಆ ಟ್ರಾನ್ಸ್ಲೇಷನ್ ಅನುವಾದ ಸರಿಯಾಗಿಲ್ಲದೆ ಇರುವಾಗ ಕನ್ನಡದವ್ರು ತಗೊಳ್ಳೋ ಪರೀಕ್ಷೆನೇ ಬೇರೆ, ಇಂಗ್ಲೀಷವ್ರು ತಗೊಳ್ಳೋ ಪರೀಕ್ಷೆನೇ ಬೇರೆ. ಎಲ್ಲದಕ್ಕೂ ಒಂದೇ ಆನ್ಸರ್ ಕೀ. ಹಾಗೆ ಇಂಗ್ಲೀಷಲ್ಲಿ ಕರೆಕ್ಟಾಗಿದ್ದರೆ ಅವ್ರಿಗೆ ಹೆಚ್ಚು ಮಾರ್ಕ್ಸ್ ಬರುತ್ತೆ, ಕನ್ನಡದಲ್ಲಿ ಎಲ್ಲಿ ತಪ್ಪು ತಪ್ಪುಗಳಿದ್ರೆ ಕನ್ನಡದವ್ರಿಗೆ ಕಡಿಮೆ ಮಾರ್ಕ್ಸ್ ಬರುತ್ತೆ, ಅವ್ರು ಸೆಲೆಕ್ಟ್ ಆಗೋದಿಲ್ಲ. ಇದು ಭಾರಿ ತಪ್ಪು, ಇದರ ಭಾರಿ ದೋಷ ಇದೆ ಇದು. ಕನ್ನಡ ಬರದೇ ಇರೋರು ಕೂಡ, ಕನ್ನಡ ಒಂದು ಪದ ಬರದೇ ಇರೋರು ಕೂಡ ಈ ಪ್ರಿಲಿಮಿನರಿ ಎಕ್ಸಾಮ್ ತೊಗೋಬೋದು, ಅವ್ರು ಇಂಗ್ಲೀಷಲ್ಲಿ ಓದಿ ಅವ್ರು ಇಂಗ್ಲೀಷಲ್ಲಿ ಆನ್ಸರ್ ಮಾಡ್ಬೋದು, ಸೆಲೆಕ್ಟ್ ಆಗ್ಬೋದು. ಆಮೇಲೆ mains ಕೂಡ ಅವ್ರಿಗೆ ಇಂಗ್ಲೀಷಲ್ಲಿ ಅಥವಾ ಕನ್ನಡದಲ್ಲಿ ಯಾವ ಎರಡರಲ್ಲಿ ಒಂದು ಭಾಷೆಯಲ್ಲಿ ಬರೆಯೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಹಾಗಾಗಿ ಇಂಗ್ಲೀಷಲ್ಲೇ ಬರೆದು ಕನ್ನಡ ಒಂದು ಪದ ಬರದೇ ಇದ್ರೂ ಒಂದು ರೀತಿ ಕೆ ಎಸ್ಗೆ ಸೆಲೆಕ್ಟ್ ಆಗ್ಬೋದು, ಕೆ ಎಸ್ ಆಫೀಸರ್ ಹುದ್ದೆ ಕಡೆ ಹೋಗ್ಬೋದು ಇವರು. ಇದು ಭಾರಿ ಸಮಸ್ಯೆ. ಕನ್ನಡ ಬರದೇ ಇರೋರು ಅಥವಾ ಮೇ ಬಿ ಸ್ವಲ್ಪ ನನಗೆ ಇನ್ನೇನು ಕೇಳಿ ಬಂದಿದೆ, ಅವ್ರಿಗೆ ಕೆ ಎಸ್ ಸೆಲೆಕ್ಟ್ ಆದಮೇಲೆ ಪ್ರಿಲಿಮಿನರಿ ಆಮೇಲೆ mains ಅಲ್ಲಿ ಸೆಲೆಕ್ಟ್ ಆದಮೇಲೆ ಅವರು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಆ ಇಲಾಖೆಗೆ ಸಂಬಂಧಪಟ್ಟಿದ್ದ ಸ್ವಲ್ಪ ಮಿನಿಮಮ್ ಕನ್ನಡ ಅವ್ರಿಗೆ ಗೊತ್ತಿರಬೇಕು ಅಂತ ಹೇಳಿ ಒಂದು ಏನೋ ಪರೀಕ್ಷೆ ಮಾಡ್ತಾರೆ ಅಂತೆ. ಇದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆ ಥರ ಏನೋ ಇದೆ. ಬಟ್ ಒಟ್ಟಾರೆ ಕನ್ನಡ ಬರದೇ ಇರೋರು ಅಥವಾ ಚೆನ್ನಾಗಿ ಬರದೇ ಇರೋರು ಕೂಡ ಕೆ ಎಸ್ ಆಫೀಸರ್ ಆಗ್ಬೋದು. ಇದರಿಂದ ಎಷ್ಟು ಅನಾಹುತ ನೋಡಿ. ಕನ್ನಡ ನಾಡಿನಲ್ಲಿ ಕನ್ನಡ ನಾಡಿನ ಆಡಳಿತದ ಎಲ್ಲ ಕೆಲಸಗಳನ್ನು ಮಾಡೋದು, ನಿರ್ಧಾರಗಳು ತಗೊಳ್ಳೋದು, ಎಲ್ಲದಕ್ಕೂ ಜವಾಬ್ದಾರಿಯುತವಾಗಿರೋರು ಅವ್ರಿಗೆ ಕನ್ನಡನೇ ಸರಿಯಾಗಿ ಬರೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಆಗುತ್ತೆ. ಸೊ ಆವಾಗ ಅವ್ರಿಗೇನಾಗುತ್ತೆ, ಆ ಜವಾಬ್ದಾರಿ ಜಾಗದಲ್ಲಿ ಕೂತಿರೋರು ಕನ್ನಡಕ್ಕೆ ಸಂಬಂಧಪಟ್ಟಿದ್ದು, ಕನ್ನಡ ಭಾರತೀಯರಿಗೆ ಸಂಬಂಧಪಟ್ಟಿದ್ದು ಏನೇ ವಿಷಯಗಳು ಬಂದರೆ, ಪ್ರಶ್ನೆಗಳು ಬಂದರೆ, ಅಸಮಾಧಾನ ಇದ್ದರೆ ಇವ್ರಿಗೆ ಕಿರಿಕಿರಿ ಆಗುತ್ತೆ, ಇವ್ರಿಗೆ ಇರಿಟೇಷನ್ ಆಗುತ್ತೆ. ಇವರು ಕನ್ನಡಕ್ಕೆ ಸರಿಯಾಗಿ ಸ್ಪಂದಿಸೋದಕ್ಕೆ ಸಾಧ್ಯ ಇಲ್ಲ, ಕನ್ನಡಕ್ಕೆ ನ್ಯಾಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಕನ್ನಡ ಭಾರತೀಯರಿಗೆ, ಕನ್ನಡಿಗರಿಗೆ, ಕನ್ನಡ ನಾಡಿನ ಕನ್ನಡ ಭಾರತೀಯರಿಗೆ ಸರಿಯಾಗಿ ಸಮಾಧಾನಕರವಾಗಿ ಇವರು ನಡ್ಕೊಳ್ಳೋದಕ್ಕೆ ಇವ್ರಿಗೆ ಸಾಧ್ಯ ಇಲ್ಲ. ಇದು ಭಾರಿ ದೋಷ ಇದೆ. ನನ್ನ ಒಂದು ಸಲಹೆ, ನನಗನ್ಸಿದ್ದು, ಮೇ ಬಿ ಎಲ್ಲರೂ ಸಾರ್ವಜನಿಕರು ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು, ಈ ಥರ ಇರಬಾರ್ದು. ಈ ನೂರು ಪ್ರಶ್ನೆಗಳೇನಿರುತ್ತೆ, ಪ್ರತಿ ಪ್ರಶ್ನೆ ಕನ್ನಡದಲ್ಲೂ ಹಾಗೂ ಇಂಗ್ಲೀಷಲ್ಲೂ ಇರಬಾರ್ದು, ಅದು ಒಂದು ಭಾಷೆಯಲ್ಲಿ ಇರಬೇಕು. ನಮ್ಮ ರಾಜ್ಯಕ್ಕೆ ಬೇಕಾಗಿರೋದು ದ್ವಿಭಾಷಾ ನೀತಿ, ಅಂದರೆ ಪ್ರಾದೇಶಿಕ ಭಾಷೆ ಕನ್ನಡ ಹಾಗೂ ಇಂಗ್ಲೀಷ್, ಹೊರ ಪ್ರಪಂಚದ ಜೊತೆ ಸಂಪರ್ಕ ಮಾಡೋದಕ್ಕೆ ಇಂಗ್ಲೀಷ್, ಇದು ಕಡ್ಡಾಯ ಬರಬೇಕು. ಅದಲ್ಲದೆ ಇನ್ನು ಬೇರೆ ಏನು ಬೇಕಾದ್ರೂ, ಎಷ್ಟು ಭಾಷೆಗಳು ಬೇಕಾದರೂ ಕಲ್ತ್ಕೊಳ್ಳಿ, ಯಾರು ಬೇಕಾದರೂ ಏನು ಅಡ್ಡ ಎಲ್ಲ ಉತ್ತೇಜನ ಇರುತ್ತೆ, ಇರಬೇಕು. ಸೊ ಈ kpsc ಪರೀಕ್ಷೆಯಲ್ಲಿ ಎರಡೂ ಭಾಷೆಯಲ್ಲಿ ಪ್ರಶ್ನೆಗಳು ಬೇಡ, ಪ್ರಶ್ನೆಗಳೆಲ್ಲ ಒಂದು ಭಾಷೆಯಲ್ಲಿ ಇರಲಿ, ಅದು ಕನ್ನಡದಲ್ಲೇ ಇರಲಿ. ಎಲ್ಲಿ ಕೆಲವು ಕಡೆ ಇಂಗ್ಲೀಷ್ ಪದಗಳು ಅವಶ್ಯಕವಾಗಿ ಬಳಕೆ ಮಾಡಬೇಕಾಗತ್ತೆ, ಉದಾಹರಣೆಗೆ ಸಿ ಸಿ ಟಿ ವಿ ಅಂತ ಹೇಳಬೇಕಾಗತ್ತೆ, ಅಥವಾ ಏರ್ಪ್ಲೇನ್ ಅಂತ ಹೇಳ್ಬೋದು, ಏನು ಆ ಥರ ಏನು ಇರ್ಬೋದು. ಓಕೆ, ಅದು ಅದು ಇಂಗ್ಲೀಷಲ್ಲೇ ಬರೀ, ಅವಶ್ಯಕತೆ ಇರೋ ಪದಗಳನ್ನು ಮಾತ್ರ ಇಂಗ್ಲೀಷಲ್ಲಿ ಬರೀಲಿ. ಬಟ್ ಈ ಪ್ರಶ್ನೆಗಳೆಲ್ಲ ಕನ್ನಡದಲ್ಲಿರಲಿ, ಅದಕ್ಕೆ ಈ ಅವಶ್ಯ ಇರೋ ಇಂಗ್ಲೀಷ್ ಪದಗಳು ಸೇರಿಕೊಂಡು ಮಾಡುವಂಥ ಪ್ರಶ್ನೆಗಳಿರಲಿ. ಆವಾಗ ಎಲ್ಲ ಅಭ್ಯರ್ಥಿಗಳು ಪ್ರಶ್ನೆ ನಂಬರ್ ನಲವತ್ತೇಳು ಅಂತಂದರೆ ಅದು ಎಲ್ಲ ಅಭ್ಯರ್ಥಿಗಳು ಒಂದೇ ರೀತಿ ಓದ್ತಾರೆ, ಅವ್ರಿಗೆ ಒಂದೇ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದು ಆವಾಗ ಕನ್ನಡ ಬರದೇ ಇರೋರು, ಆಮೇಲೆ ಅದು ಕನ್ನಡದಲ್ಲೇ ಇರೋದ್ರಿಂದ ಕನ್ನಡ ಬರದೇ ಇರೋರು ಕೆ ಎಸ್ ಅಧಿಕಾರಿ ಆಗೋದಕ್ಕೆ ಅವರು ಮುಂದಿನ ಹೆಜ್ಜೆ ತಗೊಳ್ಳೋದಕ್ಕೆ ಆಗೋದಿಲ್ಲ. ಅದು ಕರೆಕ್ಟು. ಹಿಂದಿ ಪ್ರದೇ ಪ್ರದೇಶದಲ್ಲಿರೋರು ಅದನ್ನು ಅವ್ರಿಗೂ ಹಿಂದಿ ಬರದೇ ಸರಿಯಾಗಿ ಬರದೇ ಹೋದರೆ ಅವರು ಅಲ್ಲಿನ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಲ್ಲಿ ಅಧಿಕಾರಿ ಆಗೋದಕ್ಕೆ ಸೂಕ್ತ ಅಲ್ಲ. ಕನ್ನಡ ನಾಡಿನಲ್ಲಿ ಕನ್ನಡ ಚೆನ್ನಾಗಿ ಬರದೇ ಇರೋರು ಕೆ ಎಸ್ ಅಧಿಕಾರಿಗಳಾಗಿ ಇಂಥ ಜವಾಬ್ದಾರಿ ತಗೊಳ್ಳೋದಕ್ಕೆ ಅವರು ಸೂಕ್ತ ಅಲ್ಲ.
ಇದು ಇದಕ್ಕೆ ಇದು ಏನನ್ಸುತ್ತೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲರೂ ಯೋಚನೆ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನಾವು ಈ ಈ ಬದಲಾವಣೆ ತಕ್ಷಣ ಜಾರಿ ಮಾಡೋದಕ್ಕಾಗದೇ ಇರ್ಬೋದು, ಬಟ್ ಇದು ಯೋಚನೆ ಮಾಡಿದ್ರೆ ಮೇ ಬಿ ಒಂದು ಎರಡು ಮೂರು ವರ್ಷದ ಸಮಯ ಟ್ರಾನ್ಸಿಷನ್ ಪೀರಿಯಡ್ ಕೊಟ್ಟು ಅದು ಇದನ್ನ ಈ ಥರ ಮಾಡಿದ್ರೆ ಒಳ್ಳೇದನ್ಸುತ್ತೆ. ಹೇಗಿದ್ರೂ ಈ ಕೆ ಎ ಎಸ್ ಪರೀಕ್ಷೆ ತಗೊಳ್ಳೋರೆಲ್ಲರೂ ಬಹಳನೇ ಅವ್ರು ಬರೀ ಬರೀ ಸ್ಕೂಲು ಕಾಲೇಜಲ್ಲಿ ಓದಿರೋದು ಅಷ್ಟೇ ಅಲ್ಲ, ಇದಕ್ಕೆ ಬಹಳ ಆಳವಾಗಿ ಅಧ್ಯಯನ ಮಾಡ್ತಾರೆ, ಕೋಚಿಂಗ್ ಸೆಂಟರ್ಸ್ಗೆ ಹೋಗ್ತಾರೆ, ಇದಕ್ಕೆ ಕೋಚಿಂಗ್ ಸೆಂಟರ್ಗಳಲ್ಲಿ ವರ್ಷಾನುಗಟ್ಟಲೆ ಇದಕ್ಕೆ ತಯಾರಿ ಮಾಡ್ಕೋತಾರೆ. ಅವ್ರಿಗೆ ಈ ನೋಡಿಪ್ಪ ನೋಡಿಮ್ಮ, ಇನ್ನು ಮುಂದೆ ಈ ಪರೀಕ್ಷೆ ಈ ಥರ ನಡೆಯುತ್ತೆ, ನಿಮಗೆ ಇಂಗ್ಲೀಷು ಅಥವಾ ಕನ್ನಡ ನಿಮ್ಗೆ ಇಷ್ಟ ಬಂದಿದ್ದ ಭಾಷೆಯಲ್ಲಿ ಓದೋದಕ್ಕಾಗೋದಿಲ್ಲ, ಇರೋದೊಂದೇ ಭಾಷೆಯಲ್ಲಿ ಕನ್ನಡದಲ್ಲಿ ವಿತ್ ಇಂಗ್ಲೀಷ್ ಪದಗಳು ಆ್ಯಸ್ ನೆಸೆಸರಿ, ನೀವು ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಅದಕ್ಕೆ ಸೂಕ್ತವಾಗಿ ಅವರ ಮಾನಸಿಕವಾಗಿ ರೀಓರಿಯೆಂಟ್ ಮಾಡ್ಕೋಬೋದು, ಕೋಚಿಂಗ್ ಸೆಂಟರ್ಗಳು ಅದಕ್ಕೆ ಸೂಕ್ತವಾಗಿ ಮಾನಸಿಕವಾಗಿ ರೀಓರಿಯೆಂಟ್ ಮಾಡ್ಕೋಬೋದು. ಆವಾಗ ಯಾರು ಕೆ ಎ ಎಸ್ ಅಧಿಕಾರಿಗಳಾಗ್ತಾರೆ ಅವರು ಕನ್ನಡ ಬರದೇ ಇರೋರು ಅಲ್ಲಿಗೆ ಆ ಆ ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಕನ್ನಡ ಚೆನ್ನಾಗಿ ಬರದೇ ಇರೋರು. ಆಮೇಲೆ ಅವ್ರಿಗೆ ಕನ್ನಡನ ಕಂಡ್ರೆ, ಕನ್ನಡಿಗರನ್ನ ಕಂಡ್ರೆ ಇರಿಟೇಷನ್ ಆಗೋದಕ್ಕೂ ಅವಕಾಶ ಇರೋದಿಲ್ಲ. ಈ ಥರ ದ್ವಿಭಾಷಾ ನೀತಿ ನಮ್ಮ ರಾಜ್ಯಕ್ಕೆ ಬೇಕು. ಅದು ಆ ದ್ವಿಭಾಷಾ ನೀತಿ ಜಾರಿಗೊಳಿಸೋದು ಈ ಕೆ ಪಿ ಎಸ್ ಸಿ ಸಂಬಂಧ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ದು ಎಲ್ಲ ಹಂತ ಹಂತಗಳಲ್ಲೂ ರಿಕ್ರೂಟ್ಮೆಂಟ್ಗೆ ಬೇಕು. ಇದ್ರ ಜೊತೆಗೆ ಇಂಗ್ಲೀಷ್ ಬೇಕಾ ಬೇಡವಾ? ಹೌದು, ಬೇಕೇ ಬೇಕು, ಇಂಗ್ಲೀಷ್ ಬೇಕು. ಯಾತಕ್ಕೆ ಬೇಕು? ಎಷ್ಟು ಹೊರ ಪ್ರಪಂಚದ ಜೊತೆ ಸಂಪರ್ಕ ಮಾಡ್ಕೊ ಮಾಡಬೇಕಾದ್ರೆ ಬೇಕು. ಕೆ ಎ ಎಸ್ ಆಫೀಸರ್ ಆಗೋದಾದರೆ, ಏನು ಗ್ರೇಡ್ ಎ ಅಥವಾ ಗ್ರೇಡ್ ಬಿ ಆಗೋದಾದರೆ ಅದಕ್ಕೆ ಸೂಕ್ತವಾಗಿ ಅವ್ರಿಗೆ ಎಷ್ಟು ಇಂಗ್ಲೀಷ್ ಬರಬೇಕು ಅಷ್ಟು ಇಂಗ್ಲೀಷ್ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇರಲಿ. ಈ ಕಾಂಪಿಟೇಟಿವ್ ಎಕ್ಸಾಮ್ ಬಂದು ಬರೀ ಕನ್ನಡದಲ್ಲಿ ನಾನು ಹೇಳ್ದಂಗೆ ಒಂದೇ ಭಾಷೆಯಲ್ಲಿ ಒಂದೇ ಭಾಷೆಯಲ್ಲಿ ಪ್ರಶ್ನೆ ಇರಬೇಕು ವಿತ್ ಇಂಗ್ಲೀಷ್ ಪದಗಳು ಆ್ಯಸ್ ನೆಸೆಸರಿ. ಕಡ್ಡಾಯವಾಗಿ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇಂಗ್ಲೀಷಲ್ಲಿ ಸೂಕ್ತ ಲೆವೆಲ್ ಕ್ವಾಲಿಫೈಯಿಂಗ್ ಎಕ್ಸಾಮ್ ಪಾಸ್ ಮಾಡೋ ಅವಶ್ಯಕತೆ ಇರಬೇಕು. ಹೀಗೆ ಮಾಡಿದ್ರೆ ಕೆ ಎ ಎಸ್ ಆಫೀಸರ್ ಆಗೋದು ಆಗೋದಾದ್ರೆ ಅವ್ರು ಇಡೀ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಪ್ರಪಂಚದಲ್ಲಿ ಯಾರೇ ಜೊತೆ ಸಂವಹನ ಮಾಡೋದಕ್ಕೆ ಅನುಕೂಲ ಆಗಬೇಕು, ಅದು ಆಗುತ್ತೆ. ಒಂದು ವೇಳೆ ಗ್ರೂಪ್ ಸಿ ಗ್ರೂಪ್ ಡಿ ಅವ್ರಿಗೆ ಅವ್ರಿಗೆ ಇಂಗ್ಲೀಷು ನಾಲೆಜ್ ಅಷ್ಟೊಂದು ಹೈ ಲೆವೆಲ್ ಅವಶ್ಯಕತೆ ಇರೋದಿಲ್ಲ, ಅವ್ರಿಗೆ ಸೂಕ್ತವಾಗಿ ಅವ್ರಿಗೆ ಬೇರೆ ಲೆವೆಲ್ಗೆ ಕಡ್ಡಾಯ ಕ್ವಾಲಿಫೈಯಿಂಗ್ ಎಕ್ಸಾಮ್ ಅಂತ ಮಾಡಲಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಕನ್ನಡದಲ್ಲಿ ಒಂದೇ ಭಾಷೆಯಲ್ಲಿ, ಅದ್ರ ಜೊತೆಗೆ ಕಡ್ಡಾಯ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇಂಗ್ಲೀಷಲ್ಲಿ, ಈ ರೀತಿ ಆಯ್ಕೆ ಆಗಬೇಕಂತ. ಆಯ್ಕೆ ಆಗೋದು ಕನ್ನಡ ಪರೀಕ್ಷೆ ರಿಸಲ್ಟ್ ಆಧಾರದ ಮೇಲೆ, ಆಮೇಲೆ ಅದಕ್ಕೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಪಾಸ್ ಆದರೆ ಅವ್ರಿಗೆ ಆ ಹುದ್ದೆ ಸಿಕ್ಕತ್ತೆ, ಇಲ್ಲದ್ರೆ ಸಿಕ್ಕೋದಿಲ್ಲ, ಆ ರೀತಿ ಇರಬೇಕು. ಇದನ್ನು ಯೋಚನೆ ಮಾಡೋಣ. ಇದು ದೀರ್ಘಾವಧಿಯಲ್ಲಿ ಇದೊಂದು ಮಾಡಬೇಕಾದ್ರೆ ಇನ್ನೊಂದು ಬಹಳ ಹಳೆಯ ಸಮಸ್ಯೆ ಕೆ ಪಿ ಎಸ್ ಸಿದು. ನಾನೊಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಇದು ನನಗೆ ಆಗಾಗ ಕೇಳಿ ಬರ್ತಾ ಇದೆ, ಇತ್ತೀಚೆಗಂತೂ ತುಂಬ ಕೇಳಿ ಬರ್ತಾ ಇದೆ. ಕೆ ಪಿ ಎಸ್ ಸಿಯಲ್ಲಿ ಅವರ ತುಂಬ ತುಂಬ ಭ್ರಷ್ಟಾಚಾರ ಇದೆ ಅಂತ ಜನರಲ್ಲಿ ಸಾಮಾನ್ಯ ಮನೋಭಾವ ಇದೆ. ಅದನ್ನು ಆ ಭ್ರಷ್ಟಾಚಾರ ಇದ್ದರೆ ಅದನ್ನು ತೆಗೆದಾಕೋದು, ಇಲ್ಲದೇ ಇದ್ದರೆ ಅದು ಇಲ್ಲ ಅಂತ ಸಾಬೀತು ಮಾಡ್ಕೊಳ್ಳೋದು ಅದು ಕೆ ಪಿ ಎಸ್ ಸಿ ಜವಾಬ್ದಾರಿ ಜವಾಬ್ದಾರಿ. ನಮ್ಮ ರಾಜ್ಯ ರಾಜಕೀಯ ಪಕ್ಷಗಳು, ನಮ್ಮ ರಾಜ್ಯ ಸರ್ಕಾರ, ಆಡಳಿತ ಮಾಡೋರೆಲ್ಲರೂ, ಈ ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರ ಜವಾಬ್ದಾರಿ ಇದು. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ನಾನು ಮರ್ತುಬಿಟ್ಟೆ, ನಾನು ಹೇಳ್ತೀನಿ ನೋಡಿ. ಇವರು ಕೆ ಪಿ ಎಸ್ ಅವರು ಎಷ್ಟು ಕಚಡ ಕೆಲಸ ಮಾಡಿದ್ದಾರೆ ಅಂದರೆ, ಎಷ್ಟು ಬೇಕು ಅಂತ ಮಾಡಿದ್ದಾರೆ ಅಂದರೆ, ಅವರು ಅವರ ಈ ಒಂದು ನಡತೆಯಿಂದ ಗೊತ್ತಾಗುತ್ತೆ ನೋಡಿ.
ಈ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರೀಕ್ಷೆ ಆಯ್ತಲ್ಲ, ಅದಕ್ಕೆ ಅಭ್ಯರ್ಥಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನಿಮಗೆ ಕನ್ನಡದಲ್ಲಿ ಇರೋ ಪ್ರಶ್ನೆ ಸರಿಯಾಗಿ ಅರ್ಥ ಆಗದೆ ಹೋದರೆ ಅಥವಾ ಏನಾದರೂ ಗೊಂದಲ ಆದರೆ ಅದನ್ನು ಆ ಪ್ರಶ್ನೆನ ಇಂಗ್ಲೀಷಲ್ಲಿ ಓದ್ಬಿಟ್ಟು ಉತ್ತರ ಕೊಡಿ ಅಂತ. ಅಲ್ಲಿಗೆ ಇವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು ಕನ್ನಡದಲ್ಲಿ ಸರಿಗಿಲ್ಲ ಅಂತ ಹೇಳಿ. ಸರಿಗಿಲ್ಲದೆ ಇದ್ರೆ ಯಾತಕ್ಕೆ ಮುಂದೆ ಹೋದರು? ಇದು ಬೇಜವಾಬ್ದಾರಿತನ ಅಲ್ವಾ? ಇದು ಇದು ದುಷ್ಟತನ ಅಲ್ವಾ? ಇವ್ರ ಉದ್ದೇಶ ಏನು? ಇವ್ರ ಉದ್ದೇಶ ಕನ್ನಡಿಗರ ಮನಸ್ಸಿನಲ್ಲಿ ಕನ್ನಡನ ಅಳಿಸ್ಬೇಕು, ಕನ್ನಡಿಗರ ಮನಸ್ಸಿನಲ್ಲಿ ಕನ್ನಡದ ಮೇಲೆ ಅಭಿಮಾನ ತೆಗೆದಾಕಬೇಕು, ಕನ್ನಡ ವಿದ್ಯಾರ್ಥಿಗಳಿಗೆ ಈ ಕನ್ನಡ ನಿಮಗೆ ಕನ್ನಡದಲ್ಲಿ ಭವಿಷ್ಯ ಇಲ್ಲ ಅಂತ ಸಂದೇಶ ಕೊಡ್ಬೇಕಂತನಾ? ಯಾತಕ್ಕೆ ಈ ಥರ ಮಾಡ್ತಾ ಇದ್ದಾರೆ? ಇವರೇನು ಹಿಂದಿ ಹೇರಿಕೆ ಮಾಡೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರಾ? ಹಿಂದಿ ಹೇರಿಕೆ ಮಾಡಬೇಕಾದ್ರೆ ಕನ್ನಡದ ಮೇಲೆ ಅಭಿಮಾನ ಅಳಿಸ್ಬೇಕು, ಕನ್ನಡಿಗರಿಗೆ ಕನ್ನಡದ ಮೇಲೆ ಅದು ಅವ್ರಿಗಿರೋ ಕನೆಕ್ಷನ್ ತೆಗೆದಾಕಬೇಕು ಅಂತ ಆ ರೀತಿ ಮಾಡಿದ್ರೆ ಹಿಂದಿ ಹೇರಿಕೆಗೆ ಸುಲಭ ಆಗುತ್ತೆ. ಇದ ಇದ ನಿಮ್ಮ ಉದ್ದೇಶ? ಯಾತಕ್ಕೆ ಮಾಡ್ತಾ ಇದ್ದೀರಿ? ಉತ್ತರ ಕೊಡಿ ಜನಕ್ಕೆ. ಸೊ ಇಷ್ಟು ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸಿ, ಈ ಯುನೋ ಈಗ ಈ ಈಗ ಆಗಿರೋ ಈ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಏನು ಎರಡನೇ ಸರ್ತಿ ಪರೀಕ್ಷೆ ಆಗಿದೆ ಅದನ್ನು ರದ್ದುಗೊಳಿಸಿ ಮರುಪರೀಕ್ಷೆ ಮಾಡಲಿ, ಅಥವಾ ಈ ನೋಟಿಫಿಕೇಷನ್ ವಾಪಸ್ ತಗೊಂಡು ಹೊಸ ನೋಟಿಫಿಕೇಷನ್ ಹಾಕಲಿ. ನನಗೆ ಕೇಳಿ ಬಂದಿರೋದು ಈಗ ಈ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಜೊತೆಗೆ ಇನ್ನೊಂದು ಆರುನೂರಾರು ಹುದ್ದೆಗಳಿಗೆ ಬಜೆಟಲ್ಲಿ ಪ್ರಾವಿಷನ್ ಆಗಿದೆ, ಆದರೆ ಅದಕ್ಕಿನ್ನೂ ನೋಟಿಫಿಕೇಷನ್ ಆಗಿಲ್ಲ ಅಂತ ಹೇಳಿ ಮೇ ಬಿ ಎಲ್ಲ ಒಟ್ಟಿಗೆ ಸೇರಿ ಮಾಡ್ಬೋದು, ಅದು ಮಾಡಲಿ. ಅದು ಇಮಿಡಿಯೇಟ್ ಸಮಸ್ಯೆಗೆ ಒಂದು ಇಮಿಡಿಯೇಟ್ ಸಮಸ್ಯೆಗೆ ಒಂದು ಪರಿಹಾರ. ದೀರ್ಘಾವಧಿಯಲ್ಲಿ ನಮಗೆ ಈ ಪರೀಕ್ಷೆ ಕೆ ಪಿ ಎಸ್ ಸಿ ಮಾಡೋ ಎಲ್ಲ ಪರೀಕ್ಷೆಗಳನ್ನು, ಅದಕ್ಕೆ ಅದು ಜವಾಬ್ದಾರಿ ಇರೋ ಎಲ್ಲ ಪರೀಕ್ಷೆಗಳು ಕೂಡ ಕನ್ನಡದಲ್ಲೇ ಆಗಬೇಕು, ಒಂದೇ ಭಾಷೆಯಲ್ಲಿ ಆಗಬೇಕು. ಅದಕ್ಕೆ ಸೂಕ್ತವಾಗಿ ಅವಶ್ಯಕ ಪದಗಳು, ಇಂಗ್ಲೀಷ್ ಪದಗಳು ಇಂಗ್ಲೀಷಲ್ಲಿ ಉಪಯೋಗಿಸ್ಬೇಕು. ಬಟ್ ಕನ್ನಡ ಬರದೇ ಇರೋರು ಅದಕ್ಕೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ. ಅವ್ರಿಗೆ ಅದು ಕನ್ನಡ ಕನ್ನಡ ಚೆನ್ನಾಗಿ ಬಂದು ಅವ್ರ ಜೊತೆಗೆ ಇಂಗ್ಲೀಷ್ ಎಷ್ಟು ಬರಬೇಕು, ಅದಕ್ಕೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇರಬೇಕು. ಇದೆಲ್ಲ ಸರಿಯಾದ ದಿಕ್ಕಿನಲ್ಲಿ ಆಗತ್ತೆ. ಇದ್ರ ಬಗ್ಗೆ ಚರ್ಚೆ ಆಗಲಿ, ಸೂಕ್ತ ಕ್ರಮ ಬರಲಿ ಅಂತ ಹೇಳಿ ಆಶಿಸ್ತಾ ಇದನ್ನ ನಾನು ಹೇಳೋದು ಮುಗಿಸ್ತೀನಿ. Thank you, ನಮಸ್ಕಾರ.